Hi hello ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಮಾಚಾರಿ ಚಾರುಗೆ ಆಪಲನ್ನು ಕೊಟ್ಟಿರ್ತಾನೆ. ಆಗ ಚಾರು ಅದನ್ನು ತಿನ್ನುತ್ತಿರುವಾಗ, ಇದನ್ನು ತಿಂದು ಮುಗಿಸಿದ್ರೆ ಒಂದು ಕೂಟ ಮುಗೀತು, ಇನ್ನೂ ಅರ್ಧ ಗಂಟೆ ಆದಮೇಲೆ ಜ್ಯೂಸ್ ತಂದು ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಚಾರು, ಅರ್ಧ ಗಂಟೆ ಆದಮೇಲೆ ಜ್ಯೂಸ? ರಾಮಾಚಾರಿ ನನ್ನನ್ನು ನೀನು ಗ್ರೈಂಡರ್ ಅಂದ್ಕೊಂಡಿದ್ದೀಯಾ ನೀನು ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ, ನೋಡಿ ಈಗ ಬೇಸಿಗೆಗಾಲ, ಈಗ ಜ್ಯೂಸು, ನೀರು, ಎಳೆನೀರು ಎಲ್ಲ ಕುಡಿತಾ ಇರಬೇಕು ಅಂತ ಹೇಳ್ತಾನೆ. ಆಗ ಚಾರು, ನೀನು ಹೀಗೆ ತಿನ್ನಿಸ್ತಾ ಇರು, ನಾನು ತಿಂದು ದಪ್ಪ ಆಗ್ತೀನಿ, ಡ್ರಮ್ ಥರ ಕಾಣಿಸ್ತೀನಿ, ಪರವಾಗಿಲ್ವಾ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಪರವಾಗಿಲ್ಲ ರೀ, ಪ್ರೀತಿ ಮಾಡೋ ಗಂಡನಿಗೆ ಹೆಂಡತಿ ದಪ್ಪ ಇದ್ದರೂ ಸಣ್ಣ ಇದ್ದರೂ ಮುದ್ದಾಗೆ ಕಾಣ್ತಾಳೆ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ಸರಿ ಹಾಗಿದ್ರೆ ನೀನೇ ತಿನ್ನು ಅಂತ ತಿಂಡಿ ಆತನ ಬಾಯಿಗೆ ಇಡಲು ಹೋಗ್ತಾಳೆ. ಅದಕ್ಕೆ ರಾಮಾಚಾರಿ, ಹಲೋ ಮೇಡಮ್, ಬಸುರಿಯಾಗಿರೋದು ನೀವು, ನಾನಲ್ಲ. ನಿಮಗೆ ಎಷ್ಟು ಸರ್ತಿ ಹೇಳಬೇಕು, ನೀವೀಗ ತಾಯಿ ಆಗ್ತಾ ಇದ್ದೀರಾ, ಚೆನ್ನಾಗಿ ತಿನ್ನಬೇಕು. ಮಗು ಈ ಪ್ರಪಂಚ ನೋಡೋ ಮುಂಚೆ ನಿಮ್ಮ ಹೊಟ್ಟೆನೇ ಪ್ರಪಂಚ ಅಂದ್ಕೊಂಡಿರುತ್ತೆ. ಹೀಗಿರುವಾಗ ನೀವು ಚೆನ್ನಾಗಿ ತಿಂದು ಅದನ್ನು ಆರೋಗ್ಯವಾಗಿ ನೋಡ್ಕೋಬೇಕಾಗಿರೋದು ನಿಮ್ಮ ಕರ್ತವ್ಯ ಅಲ್ವಾ? ಆದರೂ ಈ ಅಮ್ಮ ಸಂಬಂಧ ಎಷ್ಟು ಸುಂದರವಾಗಿದೆ ಅಲ್ವಾ ಚಾರು ಮೇಡಮ್? ನಾವು ದೇವರ ಹತ್ತಿರ ವರ ಕೇಳಿದರೆ ಮಾತ್ರ ದೇವರು ವರ ಕೊಡ್ತಾನೆ. ಆದರೆ ಅಮ್ಮ ನಾವು ಕೇಳದೇ ಇದ್ರೂ ಮಗು ಹುಟ್ಟೋಕ್ಕೂ ಮುಂಚೆನೇ ಅದಕ್ಕೋಸ್ಕರ ಬದುಕೋಕೆ ಶುರು ಮಾಡ್ತಾಳೆ. ಈ ಅಮ್ಮನಿಗೆ ಅಮ್ಮನೇ ಸಾಟಿ ಅಂತ ಹೇಳಿದಾಗ ಚಾರು ಕಣ್ಣಲ್ಲಿ ನೀರು ಬಂದಿದ್ದನ್ನು ನೋಡಿ ರಾಮಾಚಾರಿ, ಚಾರು ಮೇಡಮ್ ಏನಾಯಿತು ಅಂತ ಕೇಳ್ತಾನೆ. ಅದಕ್ಕೆ ಚಾರು, ಯಾಕೋ ಅಮ್ಮ ನೆನಪಾಯಿತು ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಅವರು ಬಂದಾಗಲೆಲ್ಲ ಈ ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಆಗುತ್ತೆ ಅಲ್ವಾ ಮೇಡಮ್? ಅದು ಆ ಸಮಸ್ಯೆ ನೆನಪ ನೆನಪಾದರೆ ತೊಂದರೆ ಇಲ್ವ ತೊಂದರೆ ಇಲ್ಲ, ಆದರೆ ನಿಮಗೆ ನೀವು ಈಗಿರೋ ಪರಿಸ್ಥಿತಿಯಲ್ಲಿ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ರಾಮಾಚಾರಿ ನಾನು ನೆನಪಾದ್ರು ಅಂತ ಹೇಳಿದೆ ಅಷ್ಟೇ, ಕರ್ಕೊಂಡು ಬಾ ಅಂತ ಹೇಳಿಲ್ಲ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಆದರೂ ಮೇಡಮ್ ಇಂಥ ಸಮಯದಲ್ಲಿ ಹೆಣ್ಮಕ್ಳಿಗೆ ತಾಯಿ ನೆನಪಾಗೋದು, ತವರು ಮನೆ ನೆನಪಾಗೋದು ಸಹಜನೇ ಅಂತ ಹೇಳ್ತಾನೆ. ಆಗ ಚಾರು, ಬಿಡು ರಾಮಾಚಾರಿ, ನಾನು ಇವಾಗ ನನಗೆ ನಮ್ಮ ಅಮ್ಮ ನೆನಪಾಗ್ತಿದ್ದಾರೆ ಅಂತ ಹೇಳೋದು, ನೀನು ಅವರನ್ನು ಕರ್ಕೊಂಡು ಬರೋದು, ಅವರು ಇಲ್ಲಿಗೆ ಬಂದರೆ ಸಮಸ್ಯೆನೇ ಆಗುತ್ತೆ ಹೊರತು ಒಳ್ಳೆಯದಂತೂ ಆಗಲ್ಲ. ಯಾಕೆ ನಾವು ನಾವಾಗೆ ನಾವೇ ಸಮಸ್ಯೆನೇ ಮೈಮೇಲೆ ಎಳ್ಕೋಬೇಕು ಹೇಳು? ನನಗೆ ಅಪ್ಪ ಅಮ್ಮ ಎಲ್ಲ ನೀನೇ ಕಣೋ, ತವರು ಮನೆ ಸ್ವರ್ಗ ಅಂತ ಹೇಳ್ತಾರೆ, ಆದರೆ ಆ ಸ್ವರ್ಗನೇ ನಾಚಿಕೊಳ್ಳೋ ಹಾಗೆ ನೀನು ಅತ್ತೆ ಮಾವ ಅಕ್ಕ ಬಾವ ಮುರಾರಿ ನನಗೆ ಮಹಾರಾಣಿ ಥರ ನೋಡ್ಕೊಳ್ಳುವಾಗ ನನಗೆ ಬೇರೆ ಏನು ಬೇಕು ಹೇಳು? ನಮ್ಮ ಮನೆ ಬೇಡ ಅಂತ ಬಿಟ್ಟು ಬಂದ ಮೇಲೆ ಆ ಮನೆ ನೆನಪಿ ನೆನಪಿಸಿಕೊಳ್ಳೋದು ತಪ್ಪಲ್ವಾ ಅಂತ ಅಂದು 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 ಅಳ್ತಾಳೆ. ಅದಕ್ಕೆ ರಾಮಾಚಾರಿ ಅವಳನ್ನು ಅಪ್ಪಿಕೊಂಡು ಸಮಾಧಾನ ಮಾಡ್ತಾನೆ. ಈತ ಕಡೆ ಮಾನ್ಯತಾ, ರುಕು, ಸೀತಾಲಕ್ಷ್ಮಿ ಮತ್ತು ಜೆ ಕೆ ಎಲ್ಲರೂ ಕೂಡಿ ಒಂದು ಗೆಸ್ಟ್ ಹೌಸ್ನಲ್ಲಿ ಸೇರಿರ್ತಾರೆ. ಆಗ ಜೆ ಕೆ, ನೀವು ಮೂರು ಗುಲಾಬಿ ಹೂಗಳು, ಈಗ ನಾನು ಆ ಗುಲಾಬಿಗಳಿಗೆ ರಕ್ಷಣೆ ಕೊಡೋಕ್ಕೆ ನಾನು ನಿಮ್ಮ ಜೊತೆಗೆ ಮುಳ್ಳು ಥರ ಇರ್ತೀನಿ. ಆಗ ಸೀತಾಲಕ್ಷ್ಮಿ, ಮಾವ ನೀನು ಮುಳ್ಳು ಥರ ಇರ್ತೀಯೋ ಇಲ್ಲ ಹೊರತು ಇಲ್ಲ ಆ ಹೂ ಥರ ಇರ್ತೀಯೋ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ನನ್ನ ಡ್ಯಾಡಿಗೆ ನನ್ನ ಮೇಲೆ ಡೌಟ್ ಬರಬಾರ್ದು ಅಷ್ಟೇ ಅಂತ ಹೇಳ್ತಾಳೆ. ಅದಕ್ಕೆ ಜೆ ಕೆ, ಸೀತಾಲಕ್ಷ್ಮಿ ಜೀವನದಲ್ಲಿ ಭಯ ಅನ್ನೋದು ಇರಬೇಕು, ಭಯ ಪಟ್ಕೊಳ್ಳೋದೇ ಜೀವನ ಆಗಿ ಮಾಡಿಕೊಂಡು ಬಿಟ್ಟರೆ ಹೆಂಗೆ ಸೀತಾಲಕ್ಷ್ಮಿ? ಅದರಲ್ಲೂ ನಿಮ್ಮ ಮಾವ.
ಈ ಜಿ ಕೆ ನಿನ್ನ ಬಾ ಜೊತೆ ಇದ್ದಾನೆ ಅಂದ್ಕೊಂಡ್ರೆ ಆ ಭಯ ಅನ್ನೋ ಪದದ ಅರ್ಥನೇ ನಿನಗೆ ಗೊತ್ತಿರಲೇಬಾರ್ದು. ಅನ್ ಈ ಭಯ ಅನ್ನೋ ಪದ ನಿನ್ನ ಬಾಯಿಯಿಂದ ಬರಲೇಬಾರ್ದು ಅಂತ ಹೇಳ್ತಾನೆ. ಅದಕ್ಕೆ ಸೀತಾಲಕ್ಷ್ಮಿ ಮಾವ ಅಂತ ಸಿಟ್ಟಿನಿಂದ ಹೇಳ್ತಾಳೆ. ಆಗ ಜಿ ಕೆ ಇರಲಿ ಇರಲಿ ಬಿಡ್ಲ ಬಿಲ್ಡಪ್ ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ, ಡೈರೆಕ್ಟಾಗಿ ಮ್ಯಾಟ್ರಿಗೆ ಬರ್ತೀನಿ. ಈಗ ನೀವೆಲ್ಲಿದ್ದೀರಾ, ನೀವಿದ್ದೀರಲ್ಲ ಈ ಗೆಸ್ಟ್ ಹೌಸ್ ಇದೊಂಥರ ನನಗೆ ಅಡ್ಡ ಇದ್ದಂಗೆ. ಇಲ್ಲಿ ನಾನು ಅವಾಗವಾಗ ಬರ್ತಾ ಇರ್ತೀನಿ. ನಮ್ಮ ಬಾವಾಜಿ ಅಂದರೆ ನಿನ್ನ ಅಪ್ಪಾಜಿ ಇದುವರೆಗೂ ಈ ಕಡೆಗೆ ಬಂದೇ ಇಲ್ಲ. ಈಗ ನೀವು ಇಲ್ಲಿರೋ ವಿಷಯ ನೀವಾಗೇ ನೀವೇ ಬೇರೆಯವರ ಹತ್ರ ಹಂಚ್ಕೊಂಡ್ರೆ ಈ ವಿಷಯ ಹೊರಗಡೆ ಹೋಗುತ್ತೆ ಹೊರತು ಈ ವಿಷಯ ನೀವು ಯಾರಿಗೂ ಹೇಳದೇ ಇದ್ದರೆ ಈ ಗೇಟಿನಿಂದ ಹೊರಗಡೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ನೋಡಮ್ಮ ಸೀತಾಲಕ್ಷ್ಮಿ, ಈಗ ನೀನು ನಮ್ಮ ಅಕ್ಕಾಜಿಯ ಪ್ರಕಾರ ಮತ್ತು ಬಾವಾಜಿಯ ಪ್ರಕಾರ ಸ್ವಲ್ಪ ಸ್ವಲ್ಪ ಬದಲಾಗ್ತಾ ಇರೋ ನಾಗವಲ್ಲಿ ಅಂತ ಹೇಳ್ತಾನೆ. ಅದಕ್ಕೆ ಸೀತಾಲಕ್ಷ್ಮಿ ಸಿಟ್ಟಿನಿಂದ ಮಾವ ಅಂತ ಜೋರಾಗಿ ಹೇಳ್ತಾಳೆ. ಆಗ ಜೆ ಕೆ ಸ್ವಾರಿ ಸೀತಾಲಕ್ಷ್ಮಿ, ಕೆಲವು ಸರಿ ಟಂಗು ಟ್ವಿಸ್ಟ್ ಆಗಿ ಸತ್ಯ ಹೊರಗೆ ಬಂದುಬಿಡುತ್ತೆ. ಸೀತಾಲಕ್ಷ್ಮಿ, ನೀನು ಏನು ಬೇಕಾದರೂ ಮಾಡಮ್ಮ, ನಿನ್ನ ಮೇಲೆ ಯಾರಿಗೂ ಡೌಟ್ ಬರಲ್ಲ. ಈ ನಿಮ್ಮ ಮಾವ ಜೆ ಕೆ ಯಾವಾಗಲೂ ನಿನ್ನ ಬೆನ್ನೆಲುಬಾಗಿ ನಿಂತ್ಕೊಂಡಿರ್ತಾನೆ, don't worry ಅಂತ ಹೇಳ್ತಾನೆ. ಅದಕ್ಕೆ ಸೀತಾಲಕ್ಷ್ಮಿ ನನಗೆ ಸಿಗದೇ ಇರೋ ರಾಮಾಚಾರಿ ಇನ್ಯಾರಿಗೂ ಸಿಗಬಾರ್ದು ಅಂತ ಹೇಳ್ತಾಳೆ. ಅದಕ್ಕೆ ರುಕ್ಕು ಆ ರಾಮಾಚಾರಿ ಸಾಯಬೇಕು, ಚಾರು ವಿಧವೆ ಆಗಬೇಕು ಅಂತ ಹೇಳ್ತಾಳೆ. ಆಗ ಮಾನ್ಯತಾ ಒಟ್ಟಿನಲ್ಲಿ ನನ್ನ ಬೇಬಿ ನನ್ನ ಹತ್ತಿರ ವಾಪಸ್ ಬರಬೇಕು ಅಂತ ಹೇಳ್ತಾಳೆ. ಇತ್ತ ಕಡೆ ರಾಮಾಚಾರಿ ಹೊರಗಡೆ ಹೋಗ್ತಿರುತ್ತಿರುವಾಗ ಒಂದು ಕಡೆ ಗಾಡಿ ನಿಲ್ಲಿಸಿ ಮಾನ್ಯತೆಗೆ ಫೋನ್ ಮಾಡ್ತಾನೆ. ಆಗ ರುಕ್ಕು ಯಾರು ಫೋನು ಅಂತ ಕೇಳ್ತಾಳೆ. ಆಗ ಮಾನ್ಯತಾ ರಾಮಾಚಾರಿದು ಅಂತ ಹೇಳ್ತಾಳೆ. ಆಗ ರುಕ್ಕು ರಿಸೀವ್ ಮಾಡಿ ಏನು ಅಂತ ಕೇಳಿ ಅಂತ ಹೇಳ್ತಾಳೆ. ಆಗ ಮಾನ್ಯತಾ ಫೋನ್ ರಿಸೀವ್ ಮಾಡಿದಾಗ ಆ ಕಡೆಯಿಂದ ರಾಮಾಚಾರಿ ನಮಸ್ತೆ ಮೇಡಮ್, ನಾನು ರಾಮಾಚಾರಿ ಅಂತ ಹೇಳ್ತಾನೆ. ಅದಕ್ಕೆ ಮಾನ್ಯತಾ ಮೊಬೈಲ್ನಲ್ಲಿ ನಿನ್ನ ಹೆಸರು ಡಿಸ್ಪ್ಲೇ ಆಗುತ್ತೆ ಅಂತ ಹೇಳ್ತಾಳೆ. ಆಗ Ramachari thank you madam, number delete ಮಾಡದೆ ಸೇವ್ ಮಾಡಿ ಇಟ್ಕೊಂಡಿದ್ದೀರಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಮಾನ್ಯ ಮಾನ್ಯತಾ ಫೋನ್ ಮಾಡಿದ ವಿಷಯ ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಹೇಳ್ತಾಳೆ. ಅದಕ್ಕೆ ಮಾನ್ಯತಾ ಮಾತಾಡು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಮೇಡಮ್ ಅದು ಫೋನಲ್ಲಿ ಮಾಡುವಂಥ ಮಾತಾಡುವಂಥ ವಿಷಯ ಅಲ್ಲ, ನಿಮ್ಮನ್ನು ಭೇಟಿಯಾಗಿ ಮಾತಾಡಬೇಕು ಅಂತ ಹೇಳ್ತಾನೆ. ಅದಕ್ಕೆ ಮಾನ್ಯತಾ ಸರಿ ಲೊಕೇಶನ್ ಕಳಿಸ್ತೀನಿ ಅಲ್ಲಿಗೆ ಬಾ ಅಂತ ಹೇಳ್ತಾಳೆ. ಆಗ ಸರಿ ಮೇಡಮ್ ಅಂತ ಅಂದು ರಾಮಾಚಾರಿ ಫೋನ್ ಕಟ್ ಮಾಡ್ತಾನೆ. ಆಗ ರುಕ್ಕು ಏನಂತೆ ಅಂತ ಕೇಳ್ತಾಳೆ. ಅದಕ್ಕೆ ಮಾನ್ಯತಾ ರಾಮಾಚಾರಿ ನನ್ನ ಮೀಟ್ ಮಾಡಬೇಕಂತೆ, ಏನೋ ಮುಖ್ಯವಾದ ವಿಷಯ ಮಾತಾಡಬೇಕಂತೆ, ಲೊಕೇಶನ್ ಕಳಿಸಿದ್ದೀನಿ ಬರಲಿ ನೋಡೋಣ ಅಂತ ಹೇಳ್ತಾಳೆ. ಇತ್ತ ಮನೆಯಲ್ಲಿ ಮುರಾರಿ ಒಬ್ಬನೇ ಏನೋ ಯೋಚನೆ ಮಾಡ್ತಾ ಕೂತಿರ್ತಾನೆ. ಆಗ ಅಲ್ಲಿಗೆ ಜಾನಕಿ ಬಂದು ಮುರಾರಿ ಏನು ಆಕಾಶನೇ ತಲೆ ಮೇಲೆ ಬಿದ್ದಂಗೆ ಯೋಚನೆ ಮಾಡ್ಕೊಂಡು ಕೂತಿದ್ಯಾ ಅಂತ ಸಂಕಟ ಏನೋ ನಿನಗೆ ಅಂತ ಕೇಳ್ತಾಳೆ. ಆಗ ಮುರಾರಿ ಸಂಕಟ ಆಗ್ತಾ ಇರೋದು ನನಗಲ್ಲ ಅಮ್ಮ, ಚಾರು ಅತ್ತಿಗೆಗೆ ಅಂತ ಹೇಳ್ತಾನೆ. ಅದಕ್ಕೆ ಜಾನಕಿ ಚಾರುಗ ಚಾರುಗೇನೋ ಸಂಕಟ ಅಂತ ಕೇಳ್ತಾಳೆ. ಅದಕ್ಕೆ ಮುರಾರಿ ಅಮ್ಮ ಚಾರು ಅತ್ತಿಗೆ ಅವರ ಅಮ್ಮನ ನೆನೆಸ್ಕೊಂಡು ಎಷ್ಟು ಸಂಕಟ ಪಡ್ತಾ ಇದ್ದಾರೆ, ಅವರ ಅಮ್ಮ ಎಷ್ಟು ಕೆಟ್ಟೋರು ಅಂತ ಎಲ್ರಿಗೂ ಗೊತ್ತು, ಅವ್ರನ್ನ ನೆನೆಸ್ಕೊಂಡ್ರೆ ಒಳ್ಳೇದಾಗಲ್ಲ ಅಂತನೂ ಗೊತ್ತು, ಅವರನ್ನ ನೆನೆಸ್ಕೊಂಡು ಅಳೋದ್ರಿಂದ ಅವರೇನು ಬಂದು ಕಣ್ಣೀರು ಒರೆಸಲ್ಲ, ಅದ್ರ ಬದಲು ಇನ್ನೂ ಹೆಚ್ಚು ಕಷ್ಟ ಕೊಟ್ಟು ಒರೆಸೋ ಕೊಟ್ಟು ಒರ್ಸೋಕ್ಕೆ ಆಗದ ರೀತಿ ಕಣ್ಣೀರು ಬರೆಸ್ತಾರೆ. ಇದು ಇದನ್ನು ಅವ್ರ ಹತ್ರ ಹೇಗೆ ಹೇಳೋದು ಅಂತ ಒದ್ದಾಡ್ತಾ ಇದ್ದೀನಿ. ಅದು ಅಲ್ಲದೆ ಅವರು ಬಸಿರಾಗಿರೋ ಇಂಥ ಸಮಯದಲ್ಲಿ ಸುಮ್ಮನೆ ಬೇಡವಾಗಿರೋದನ್ನೆಲ್ಲ ನೆನೆಸ್ಕೊಂಡು ಅಳ್ತಾ ಇದ್ದಾರೆ, ಅವರ ಆರೋಗ್ಯಕ್ಕೂ ಒಳ್ಳೆಯದಲ್ಲ ಅಲ್ವಾ ಅಮ್ಮ ಅಂತ ಹೇಳ್ತಾನೆ. ಆಗ ಜಾನಕಿ ಮುರಾರಿ ಹೆಣ್ಣಿನ ಮನಸ್ಸು ಗಂಡಸರಿಗೆ ಅರ್ಥ ಆಗಲ್ಲ, ಹೆಣ್ಣು ತಾಯಿಯಾದಾಗ ಅವಳಿಗೆ ಮೊದಲು ನೆನಪಾಗೋದೇ ಅವಳ ತಾಯಿ ಕಣೋ. ಈಗ ನಮ್ಮ ಚಾರುಗೆ ಮಾತ್ರ ಅಲ್ಲ, ಎಲ್ಲ ಹೆಣ್ಮಕ್ಳಿಗೂ ಆಸೆನೂ ಇದೆ. ನಾನು ತಾಯಿಯಾಗೋ ಹಂತದಲ್ಲಿದ್ದಾಗ ನನಗೂ ನನಗೆ ಜನ್ಮ ಕೊಟ್ಟ ತಾಯಿ ಮಡಿಲಲ್ಲಿ ಸ್ವಲ್ಪ ಹೊತ್ತು ತಲೆ ಇಟ್ಟು ಮಲಗಬೇಕು ಅಂತ ಆಸೆ ಆಗ್ತಿತ್ತು. ಇಂಥ ಸಮಯದಲ್ಲಿ ಹೆಣ್ಮಕ್ಳ ಮನಸ್ಸು ತುಂಬ ಸೂಕ್ಷ್ಮ. ಎಲ್ಲ ಬಯಕೆಗಳ ಮುಂದೆ ಅವಳಿಗೆ ಮೊದಲು ನೆನಪಾಗೋದೇ ಅವಳ ತಾಯಿ ಅಂತ ಹೇಳ್ತಾಳೆ. ಅದಕ್ಕೆ ಮುರಾರಿ, ಅಮ್ಮ ನೀವು ರಾಮಾಚಾರಿ ಚಾರು ಅತ್ತಿಗೆನ ಅವರ ತವರು ಮನೆಯಲ್ಲಿ ನೋಡ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ನೋಡ್ಕೋತಾ ಇದ್ದೀರಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಜಾನಕಿ, ನೋಡಪ್ಪ, ಹೆಣ್ಣಿಗೆ ಗಂಡ ಗಂಡ ಆಗಲಿ ಗಂಡನ ಮನೆಯವರಾಗಲಿ ಎಷ್ಟೇ ಪ್ರೀತಿ ತೋರಿಸ್ಲಿ, ಅಂಗೈಲಿ ಇಟ್ಕೊಂಡು ನೋಡ್ಕೊಳ್ಳಿ, ಅದು ಅವಳ ತವರು ಮನೆಯವರು ತೋರಿಸೋ ಪ್ರೀತಿಗೆ ಸಮ ಆಗಲ್ಲ ಕಣೋ. ಇಂಥ ಸಮಯದಲ್ಲಿ ಅವಳಿಗೆ ಏನೇ ನೋವಾಗಲಿ ದುಃಖ ಆಗಲಿ ಯಾವುದೇ ಮುಜುಗರ ಇಲ್ಲದೆ ಹಂಚ್ಕೊಳ್ಬೇಕು ಅಂತ ಅನ್ಸೋದು ಅವಳ ತಾಯಿ ಹತ್ರ ಮಾತ್ರ. ಈಗ ನಾನು ಚಾರು ಅತ್ತೆಯಾಗಿ ಹೇಳ್ತಾ ಇಲ್ಲ, ಒಂದು ಹೆಣ್ಣಾಗಿ ಹೇಳ್ತಾ ಇದ್ದೀನಿ. ಹೆಣ್ಣಿಗೆ ತಾಳಿ ತೂಕ ಒಂದಾದರೆ ತಾಯಿ ಪ್ರೀತಿ ಇನ್ನೊಂದು ತೂಕ. ನಾನು ಚಾರುಗೆ ನಾನು ನಿನ್ನ ತಾಯಿ ಅಂತ ಹೇಳ್ಬೋದು ಹೊರತು ಅವಳ ತಾಯಿ ಕೊಡೋ ಪ್ರೀತಿಗೆ ಈ ಪ್ರಪಂಚದಲ್ಲಿ ಯಾರೂ ಕೊಡೋ ಕೊಡೋ ಪ್ರೀತಿನೂ ಅಪ್ಪ ಅಮ್ಮ ಆಗಲ್ಲಪ್ಪ ಅಂತ ಹೇಳ್ತಾಳೆ. ಅದಕ್ಕೆ ಮುರಾರಿ, ಅಮ್ಮ ನೀವು ಹೇಳೋದು ನಿಜ, ನಾನು ಒಪ್ಕೊಳ್ತೀನಿ. ಆದರೆ ಅತ್ತಿಗೆನ ಅಮ್ಮ ಅತ್ತಿಗೆನ ಅಮ್ಮ ಎಲ್ಲರ ಅಮ್ಮನ ಥರ ನೀವೇ ಅಮ್ಮನ ಥರನಾ? ನೀವೇ ಯೋಚನೆ ಮಾಡಿ. ಅತ್ತಿಗೆನೂ ರಾಮಾಚಾರಿನೂ ಎಷ್ಟು ಚೆನ್ನಾಗಿದ್ರು, ಅವರನ್ನು ದೂರ ಮಾಡೋಕ್ಕೆ ಪ್ರಯತ್ನ ಪಟ್ರಲ್ಲ, ಅದು ಸರಿನಾ? ಅವರಿಬ್ಬರನ್ನು ದೂರ ಮಾಡೋಕೆ ಅವರು ಮಾಡಿದ ಪ್ರಯತ್ನ ಒಂದ ಎರಡ? ರಾಮಾಚಾರಿ ಇರೋ ಜಾಗಕ್ಕೆ ರಾಮಾಚಾರಿ ಥರ ಇರೋ ಕೃಷ್ಣನ ತಂದರು. ಆಮೇಲೆ ವೈಶಾಖ ಅತ್ತಿಗೆನ ಜೊತೆಗೆ ಸೇರಿಕೊಂಡು ನಮ್ಮ ಮನೇನ ನಾಶ ಮಾಡೋಕ್ಕೆ ಪ್ರಯತ್ನ ಪಟ್ಟರು. ರಾಮಾಚಾರಿನ ಜೈಲಿಗೆ ಹೋಗೋ ಹಾಗೆ ಮಾಡಿದರು, ಅವನ ಪ್ರಾಣಕ್ಕೆ ಆಪತ್ತು ಬರೋ ಹಾಗೆ ಮಾಡಿದರು. ನೀವೇ ಹೇಳಿ ಅಮ್ಮ, ಇಷ್ಟೆಲ್ಲ ಅನ್ಯಾಯ ಮಾಡಿದವರನ್ನ ಈ ತಂಪು ಹೊತ್ತಲ್ಲಿ ನೆನೆಸ್ಕೊಳ್ಳೋದು ಅವಶ್ಯಕತೆ ಇದೆಯಾ ಅಂತ ಹೇಳ್ತಾನೆ. ಅದಕ್ಕೆ ಜಾನಕಿ, ನೀನು ಹೇಳೋದು ನಿಜ ಮುರಾರಿ, ಆದರೆ ಈ ವಾಸ್ತವ ಎಲ್ಲ ಈ ಕಳ್ಳು ಸಂಬಂಧಕ್ಕೆ ಅರ್ಥ ಆಗಲ್ಲಪ್ಪ ಅಂತ ಹೇಳ್ತಾಳೆ. ಆಗ ಮುರಾರಿ, ನಿಜ ಹೇಳಿ ಅಮ್ಮ, ನಮ್ಮ ರಾಮಾಚಾರಿಗಿಂತ ಅವರ ಅಮ್ಮ ಚಾರು ಅತ್ತಿಗೆನ ಚೆನ್ನಾಗಿ ನೋಡ್ಕೊಳ್ತಾರ ಅಂತ ಕೇಳ್ತಾನೆ. ಅದಕ್ಕೆ ಜಾನಕಿ, ಹೆಣ್ಣು ಬಸರಿಯಾದಾಗ ಗಂಡನ ಮನಸ್ಸಲ್ಲಿ ಇರೋ ಪ್ರೀತಿಗಿಂತ ತಾಯಿ ಮಡಿಲಲ್ಲಿ ಇರೋ ಮಮತಾನೇ ಹೆಚ್ಚು ಬಯಸೋದು. ಅದಕ್ಕೆ ಅಲ್ವಾ ಹೆಣ್ಣು ಎಂಥ ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋದರೂ ಹೆರಿಗೆಗೆ ಮಾತ್ರ ತವರು ಮನೆಗೆ ಹೋಗೋದು. ಗಂಡನ ಮನೆಯವರು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಅಂತ ಒಂದು ಹೆಣ್ಣು ತನ್ನ ತವರು ಮನೆನ ತನ್ನ ತಾಯಿನ ಮರೆತು ಹೋಗೋದು ಹೆಣ್ತನಕ್ಕೆ ಶೋಭೆ ಅಲ್ಲ. ಗಂಡನ ಮನೆಯಲ್ಲಿ ಕೋಟಿ ಕೋಟಿ ಇದ್ರೂ ಹೆಣ್ಣು ತನ್ನ ತವರು ಮನೆಯಲ್ಲಿ ಬಿಟ್ಟು ಬಂದಿರೋ ಸಣ್ಣ ಸಣ್ಣ ವಿಷಯಗಳೇ ಅವಳ ಸುತ್ತ ಸುತ್ತುತ್ತಾ ಇರುತ್ತೆ. ಈ ಸಮಾಜದಲ್ಲಿ ಹೆಣ್ಣು ಗಂಡಿನ ಮನೆಗೆ ಏನು ತಂದೆ ಅಂತ ಮಾತಾ ಮಾತಾಡ್ತಾರೆ, ಅದೇ ತವರು ಮನೆಯಲ್ಲಿ ಏನು ಬಿಟ್ಟು ಬಂದು ಬಂದ್ಲು ಅಂತ ಮಾತ್ರ ಯಾರೂ ಮಾತಾಡಲ್ಲ, ಅದ್ರ ಬಗ್ಗೆ ಯೋಚನೆನೂ ಮಾಡಲ್ಲ. ಗಂಡನ ಮನೆಯಲ್ಲಿ ಅವಳಿಗೆ ಅತ್ತೆ ಮಾವ ನಾದ್ನಿ ಮೈದ್ನ ಸಾವಿರಾರು ಸಂಬಂಧ ಸಿಗ್ಬೋದು. ಆದರೆ ಇದೆಲ್ಲ ಪಡೆಯೋಕೆ ಅವಳು ಅವಳ ತವರು ಮನೆಯಿಂದ ಅಪ್ಪ ಅಮ್ಮ ಅಣ್ಣ ತಂಗಿ ಬಂದು ಎಲ್ಲರನ್ನೂ ಬಿಟ್ಟು ಬಂದಿರ್ತಾಳಪ್ಪ. ಗಂಡನ ಮನೆಯವರು ಎಷ್ಟಾದರೂ ಪ್ರೀತಿ ಕೊಡಲಿ, ಅವಳು ತವರು ಮನೆಯಲ್ಲಿ ಇಟ್ಟಿರೋ ಪ್ರೀತಿ ಇರುತ್ತಲ್ಲ, ಅದನ್ನು ಹೃದಯದಲ್ಲಿ ಗುಟ್ಟಾಗಿ ಇಟ್ಕೊಂಡು ಪ್ರೀತಿ ಮಾಡ್ತಾ ಇರ್ತಾಳೆ. ಅವರು ಚೆನ್ನಾಗಿರಲಿ ಅಂತ ಬಯಸ್ತಾ ಬಯಸ್ತಾಳೆ. ಬಸುರಿಯಾಗಿರೋ ಅವಳ ಪ್ರೀತಿ ಕಣ್ಣೀರಾಗಿ ಆಚೆ ಬರ್ತಾ ಇದೆ. ನಮ್ಮ ಚಾರುಗೆ ಆಗ್ತಾ ಇರೋದು ಇದೆ ಕಣೋ. ತಾಯ್ತನ ಅಂತ ಬಂದಾಗ ತಾಯಿನ ನೆನೆಸ್ಕೊಳ್ಳೋ ಹೆಣ್ಣೇ ಇಲ್ಲ. ನಮ್ಮ ಚಾರುನೂ ಅವಳ ಅಮ್ಮನ ನೆನೆಸ್ಕೊಳ್ತಾ ಇದ್ದಾಳೆ ಅಂದರೆ ಇದರಲ್ಲಿ ಅವಳ ತಪ್ಪು ಏನೂ ಇಲ್ಲ ಕಣೋ ಅಂತ ಹೇಳ್ತಾಳೆ. ಇತ್ತ ಕಡೆ ರಾಮಾಚಾರಿ ಮಾನ್ಯತೆ ಇರುವಲ್ಲಿಗೆ ಬಂದು, ಮೇಡಮ್ ಕೆಲವೊಮ್ಮೆ ಕೈ ಮೀರಿ ಏನೇನೋ ಆಗಿ ಹೋಗುತ್ತೆ, ನಿಮಗೆ ನನ್ನ ಮೇಲೆ ಕೋಪ ಇದೆ ಅಂತ ಗೊತ್ತು, ಆದರೆ ಚಾರು ಅಂತ ಅನ್ನುವಷ್ಟರಲ್ಲಿ ಮಾನ್ಯತಾ ಬಂದು ವಿಷಯ ಹೇಳು, ನಾನು ಈಗ ಯಾವ ರೀತಿಯ ಪಾಠನೂ ಕೇಳಿಸ್ಕೊಳ್ಳೋ ಪರಿಸ್ಥಿತಿಲಿಲ್ಲ, ಯಾಕೆಂದರೆ ಈಗಾಗಲೇ ಜೈಲು ನನಗೊಂದಿಷ್ಟು ಪಾಠ ಕಲಿಸಿದೆ, ಮತ್ತೆ ಮತ್ತೆ ಕಲಿಯೋ ಅವಶ್ಯಕತೆ ನನಗಿಲ್ಲ, ಈಗ ಇಲ್ಲಿಗೆ ಬಂದಿರೋ ವಿಷಯ ಹೇಳು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ನನ್ನ ಹೆಂಡತಿ ಅಂದರೆ ನಿಮ್ಮ ಮಗಳು ಬಸರಿಯಾಗಿದ್ದಾಳೆ ನೋಡಿ, ನಾವು ಏನೇ ನಮ್ಮ ಕರು ಕರುಳಿನ ಸಂಬಂಧ ಬೇಡ ಅಂದರೂ ಕರುಳು ಸಂಬಂಧ ಅಳಿಸೋಕೆ ಆಗಲ್ಲ ಅಲ್ವಾ? ಅಲ್ಲಿ ಚಾರು ಮೇಡಮ್ ನಿಮ್ಮನ್ನು ನೋಡಬೇಕು, ನಿಮ್ಮ ಜೊತೆ ಮಾತಾಡಬೇಕು ಅಂತ ಆಸೆ ಪಡ್ತಾ ಇದ್ದಾರೆ. ಆದರೆ ಅವರು ಒಂದು ಸರ್ತಿನೂ ಇದನ್ನು ಬಾಯಿ ಬಿಟ್ಟು ಹೇಳಿಲ್ಲ. ಆದರೂ ಹೆಂಡತಿ ಏನೋ ಬಯಸ್ತಾ ಇದ್ದಾಳೆ ಅಂದರೆ ಅದನ್ನು ತಿಳ್ಕೊಂಡು ನೆರವೇರಿಸಬೇಕಾಗಿರೋದು ಗಂಡನಾಗಿ ನನ್ನ ಕರ್ತವ್ಯ ಅಲ್ವಾ? ಅದಕ್ಕೆ ಪ್ಲೀಸ್ ಮೇಡಮ್, ದಯವಿಟ್ಟು ನೀವು ಒಂದ್ಸಲ ಬಂದು ಹೋಗಿ, ನನ್ನ ಮೇಲಿರೋ ಸಿಟ್ಟನ್ನು ಮರೆತು ನಿಮ್ಮ ಮಗಳನ್ನು ಒಂದು ಸಾರಿ ಮಾತಾಡಿಸಿ ಅಂತ ಹೇಳ್ತಾನೆ. ಅದಕ್ಕೆ ಮಾನ್ಯತಾ ಸರಿ, ನಾನು ಬೇಬಿ ನೋಡೋದಕ್ಕೆ ನಾನು ಬರ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ಸಂತೋಷದಿಂದ ನಿಜವಾಗ್ಲೂ thank you madam, ನಾನು ನೀವು ಬನ್ನಿ ಅಂತ ಅಂದ ತಕ್ಷಣ ನೀವು ಬರ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಹೇಳ್ತಾನೆ. ಆಗ ಮಾನ್ಯತಾ ಮಗು ಹೊಟ್ಟೆ ಹಸು ಅಂತ ಕೇಳೋಕ್ಕೂ ಮುಂಚೆನೇ ಅದನ್ನು ತಿಳಿಸ್ಕೊಂಡು ತಿಳಿದುಕೊಂಡು ಕೈತು ತಿನ್ನಿಸೋಳು ನಿಜವಾದ ತಾಯಿ. ಎಷ್ಟೇ ಆದರೂ ನಾನು ನನ್ನ ಮಗಳನ್ನು ಒಂಬತ್ತು ತಿಂಗಳು ಹೊತ್ತು ಹೆತ್ತಿರೋ ತಾಯಿ ಅಲ್ವಾ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ thank you madam ಅಂತ ಸಂತೋಷದಿಂದ ಕೈ ಮುಗಿತಾನೆ. ಆಗ ಮಾನ್ಯತಾ ನಾನು ಬರ್ತೀನಿ, ಆದರೆ ನಾನು ಬರಬೇಕು ಅಂದರೆ ನನ್ನದೊಂದು ಕಂಡೀಷನ್ ಇದೆ. ನಾನು ನಿಮ್ಮ ಮನೆಗೆ ಬಂದು ನನ್ನ ಮಗಳನ್ನು ನೋಡಿ ಮಾತಾಡಿಸಿ ಅವಳಿಗೆ ಸಂತೋಷ ಆಗುವ ರೀತಿಯಲ್ಲಿ ನಡ್ಕೊಳ್ತೀನಿ. ಅಲ್ಲಿಂದ ಬಂದ ಮೇಲೆ ನೀನು ನಾನು ಹೇಳಿದ ಹಾಗೆ ಕೇಳಬೇಕು, ಇದು ಓಕೆನಾ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ ಸರಿ ಮೇಡಮ್, ಚಾರುಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಮಾನ್ಯತಾ ಹಾಗಂತ ಮಾತು ಕೊಡು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಸರಿ ಮೇಡಮ್, ನೀವು ಹೇಳ್ದಂಗೆ ಆಗಲಿ ಅಂತ ಅವಳ ಕೈ ಮೇಲೆ ಕೈ ಹಾಕಿ ಮಾತು ಕೊಡ್ತಾನೆ. ಆಗ ಮಾನ್ಯತಾ ಸರಿ ಐದು ನಿಮಿಷ ಬರ್ತೀನಿ ಅಂತ ಹೇಳ್ತಾಳೆ. ಇದನ್ನೆಲ್ಲ ಸೀತಾಲಕ್ಷ್ಮಿ, ಜೆ ಕೆ, ರುಕ್ಕು ಎಲ್ಲರೂ ಮನೆಯಲ್ಲಿ ನಿಂತು ನೋಡ್ತಿರ್ತಾರೆ. ಆಗ ರಾಮಾಚಾರಿ ಅಲ್ಲಿಂದ ಹೊರಡ್ತಾನೆ. ಇತ್ತ ಕಡೆ ಸೀತಾಲಕ್ಷ್ಮಿ ತಾಯಿ ರಾಮಾಚಾರಿ ಮನೆಗೆ ಬಂದು ಇವಳ್ಯಾಕೆ ಮತ್ತೆ ಬಂದ್ಲು ಮನೆಗೆ ಬಂದ್ಲು ಅಂತ ಅನ್ಕೋತಿರ್ತಾರೆ. ಯಾರಾದರೂ ನಮಗೆ ಒಳ್ಳೆಯದು ಮಾಡಿದರೆ ಅವರನ್ನು ಹುಡ್ಕೊಂಡು ಬಂದು ಕೃತಜ್ಞತೆ ಹೇಳೋದು ನಮ್ಮ ಧರ್ಮ ಅಲ್ವಾ? ಕೋಪ ಒಂದೇ ನಮ್ಮ ತಮ್ಮ ಆಯುಧ ಅಂದ್ಕೊಂಡು ಎಲ್ಲರ ಮೇಲೂ ಆವೇಶ ತೋರಿಸಿ ತನ್ನ ಅಸ್ತಿತ್ವವನ್ನು ಉಳ್ಸೋಕೊಳ್ ಉಳಿಸ್ಕೊಳ್ಳೋಕ್ಕೋಸ್ಕರ ಎಂಥ ಕೀಳ್ಮಟ್ಟಕ್ಕೂ ಇಳಿಯೋ ನನ್ನ ಗಂಡ ಇವತ್ತು ನನ್ನ ಮನಸ್ಸನ್ನು ಬದಲಾಯಿಸಿಕೊಂಡು ತಮ್ಮ ತಪ್ಪನ್ನು ಒಪ್ಪಿಕೊಂಡು ಶಾಂತಿಯುತವಾಗಿದ್ದಾರೆ ಅಂದರೆ ಅದಕ್ಕೆ ನೀನೇ ಕಾರಣ ಚಾರು. ಆಸೆ ಪಟ್ಟದ್ನೆಲ್ಲ ತನಗೆ ಬೇಕೇ ಬೇಕು ಅಂತ ಹಠ ಮಾಡಿ ಪಡ್ಕೊಳ್ಳೋದಲ್ಲದೆ ತನಗೆ ಸಿಗದಿರೋ ವಸ್ತು ಬೇರೆ ಯಾರಿಗೂ ಸಿಗಬಾರ್ದು ಅಂತ ಚಟ ಇರೋ ನನ್ನ ಮಗಳಿಗೆ ಪಾಠ ಕಲಿಸಿ ಅವಳಿಗೆ ಬುದ್ಧಿ ಬರೋ ಹಾಗೆ ಮಾಡಿ ಅವಳು ಇವತ್ತು ತನ್ನ ತಪ್ಪನ್ನು ತಿದ್ಕೊಂಡಿದ್ದಾಳೆ ಅಂದರೆ ಅದಕ್ಕೆ ಕಾರಣ ನೀನೇ ಕಣಮ್ಮ. ಹೆಣ್ಣಿಂದನೇ ಯುದ್ಧ, ಹೆಣ್ಣಿಂದನೇ ಸಮಾಧಾನ ಅಂತ ಹೇಳ್ತಾರೆ. ಯುದ್ಧಕ್ಕೆ ನನ್ನ ಮಗಳು ಸಾಕ್ಷಿ ಆದರೆ ಸಮಾಧಾನಕ್ಕೆ ನಿಮ್ಮ ಸೊಸೆನೇ ಸಾಕ್ಷಿ. ಚಾರು, ಒಂದು ಹೆಣ್ಣು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ತಾಳೆ ಅಂತ ನೀನು ನಿರೂಪಿಸಿಬಿಟ್ಟೆ ಅಮ್ಮ. ನೀವು ಪುಣ್ಯ ಮಾಡಿದವರಿಗೆ ಅಷ್ಟೇ ಹೆಣ್ಣು ಮಗು ಹುಟ್ಟೋದು ಅಂತ ಹೇಳ್ತಾರೆ. ಆದರೆ ನನ್ನ ನನ್ನ ಕೇಳಿದರೆ ಪುಣ್ಯ ಮಾಡಿದವ್ರಿಗೂ ಅಷ್ಟೇ ಚಾರು ಅಂತ ಸೊಸೆ ಸಿಗೋದು. ನೀವು ಚಾರು ಅಂತ ಹುಡುಗಿನ ಸೊಸೆಯಾಗಿ ಪಡೆಯೋದಕ್ಕೆ ತುಂಬ ಪುಣ್ಯ ಮಾಡಿದ್ದೀರಾ. ಈ ಜನ್ಮದಲ್ಲಿ ನನ್ನ ಗಂಡ ಮತ್ತು ನಮ್ಮ ಮಗಳು ತಿದ್ದುಕೊಳ್ಳಲ್ಲ ಅಂತ ನಾನು ಬೇಸತ್ತು ಹೋಗಿದ್ದೆ. ಆದರೆ ನೀನು ಬಂದು ಅವರನ್ನು ತಿದ್ದಿ ನನ್ನ ಪಾಲಿಗೆ ದೇವತೆ ಆಗಿಬಿಟ್ಟೆ ಅಮ್ಮ ಚಾರು. ನನಗೇನಾದರೂ ಮುಂದಿನ ಜನ್ಮ ಅಂತ ಇದ್ದರೆ ನಾನೊಂದು ಹೆಣ್ಣಾಗಿ ಹುಟ್ಟಿ ನನ್ನ ಹೊಟ್ಟೆಯಲ್ಲೇ ನೀನು ಮಗಳಾಗಿ ಹುಟ್ಟಬೇಕು ಅಂತ ಆ ದೇವರಲ್ಲಿ ನಾನು ಕೇಳ್ಕೊತೀನಿ. ಯಾಕೆಂದರೆ ನಿನ್ನ ಋಣ ತೀರಿಸೋಕೆ ಈ ಜನ್ಮ ಸಾಕಾಗಲ್ಲಮ್ಮ ಅಂತ ಹೇಳ್ತಾಳೆ. ಆಗ ಚಾರು, ಅಮ್ಮ ನೀವು ತುಂಬ ದೊಡ್ಡ ಮಾತು ಹೇಳ್ತಾ ಇದ್ದೀರಾ ಅಂತ ಹೇಳ್ತಾಳೆ. ಆಗ ನೀಲಾಂಬರಿ, ಇದು ಸಣ್ಣ ತುಂಬ ಸಣ್ಣ ಮಾತಮ್ಮ, ನಿನ್ನ ಋಣ ಈ ಜನ್ಮಕ್ಕೆ ತೀರ್ಸೋಕ್ಕಾಗಲ್ಲ. ಅದಕ್ಕೆ ನನ್ನ ಕೈಯಾರೆ ನಿನಗೆ ಅರಿಶಿನ ಕುಂಕುಮ ಬಾಗಿನ ಕೊಟ್ಟು ಆಶೀರ್ವಾದ ಮಾಡಿ ಹೋಗೋಣ ಅಂತ ಬಂದೆ ಅಂತ ಹೇಳ್ತಾಳೆ. ಇದಕ್ಕೆ ಚಾರು ಮತ್ತು ಜಾನಕಿ ಇವರಿಗೆ ಸಂತೋಷವಾಗುತ್ತದೆ. ಇತ್ತ ಕಡೆ ಮಾನ್ಯತಾ, ರುಕ್ಕು, ಸೀತಾಲಕ್ಷ್ಮಿ, ಜೇಕೆ ಎಲ್ಲರೂ ಮನೆಯಲ್ಲಿ ನಿಂತ್ಕೊಂಡು ಮಾತಾಡುವಾಗ ರುಕ್ಕು ಅವನು ಕರೆದ ತಕ್ಷಣ ಬರ್ತೀನಿ ಅಂತ ಒಪ್ಕೊಂಡ್ರಲ್ಲ ಅಂತ ಮಾನ್ಯತೆಗೆ ಕೇಳ್ತಾಳೆ. ಅದಕ್ಕೆ ಮಾನ್ಯತಾ ಇಂಥ ಸಮಯದಲ್ಲಿ ಹೋಗೋದೇ ಇರೋದಕ್ಕಾಗುತ್ತಾ ಅಂತ ಹೇಳ್ತಾಳೆ.
ಆಗ ಸೀತಾಲಕ್ಷ್ಮಿ ಬಂದವನ್ನ ಮುಗಿಸೋ ಬಗ್ಗೆ ಯೋಚನೆ ಮಾಡ್ತೀರಾ ಅಂತ ಅಂದ್ಕೊಂಡ್ರೆ ಎಲ್ಲದಕ್ಕೂ ಓಕೆ ಅಂತ ತಲೆ ಆಡಿಸಿದ್ರಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಮಾನ್ಯತಾ ಮತ್ತಿನ್ನೇನು ಮಾಡಬೇಕಾಗಿತ್ತು, ನಾನು ಬರೋಲ್ಲ ಅಂತ ಬೈದು ಕಳಿಸಿದರೆ ನಾಳೆ ಏನಾದರೂ ತೊಂದರೆ ಆದರೆ ಅದಕ್ಕೆ ನಾನೇ ಕಾರಣವ ಕಾರಣ ನನ್ನನ್ನೇ ಬ್ಲೇಮ್ ಮಾಡ್ತಾರೆ. ಕೆಲವೊಂದು ಸಲ ಹೀಗೆ ಸಂದರ್ಭಕ್ಕೆ ತಕ್ಕ ಹಾಗೆ ನಡ್ಕೋಬೇಕು, ಅದೇ ಜಾಣತನ ಅಂತ ಹೇಳ್ತಾಳೆ. ಆಗ ರುಕ್ಕು, ಓ ಹಾಗಾದರೆ ನೀವು ಈಗ ಇಲ್ಲಿಗೆ ಅಲ್ಲಿಗೆ ಹೋಗಿ ನಿಮ್ಮ ಮಗಳಿಗೆ ಆಶೀರ್ವಾದ ಮಾಡಿ ಬರ್ತೀರಾ ಅಂತ ಹೇಳ್ತಾಳೆ. ಆಗ ಮಾನ್ಯತಾ, ನಾನೀಗ ಅಲ್ಲಿಗೆ ಹೋಗ್ತಾ ಇರೋದು ಪ್ರೆಗ್ನೆಂಟ್ ಆಗಿರೋ ನನ್ನ ಮಗಳಿಗೆ ಆಶೀರ್ವಾದ ಮಾಡೋಕ್ಕಾಗಲ್ಲ, ಅದೇ ನೆಪ ಇಟ್ಕೊಂಡು ಅವಳಿಗೆ ಹತ್ರ ಆಗೋದಕ್ಕೆ ಅಂತ ಹೇಳ್ತಾಳೆ. ಅವಳ ಮಾತುಗಳನ್ನು ಕೇಳಿಸ್ಕೊಂಡು ರುಕ್ಕು ಮತ್ತು ಸೀತಾಲಕ್ಷ್ಮಿ ಸಿಟ್ಟಾಗ್ತಾರೆ. ಇತ್ತ ಕಡೆ ರಾಮಾಚಾರಿ ಮನೆಯಲ್ಲಿ ನೀಲಾಂಬರಿ ಚಾರು ಚಾರುಗೆ ಕೂಡಿಸಿ ಅರಿಶಿನ ಕುಂಕುಮ ಹೂವು ಬಳೆ ಕೊಟ್ಟು ಬಾಗಿಣವನ್ನು ಬಾಗಿಣವನ್ನು ಕೊಟ್ಟು ನೂರು ವರ್ಷ ನಿನ್ನ ಗಂಡನ ಜೊತೆಗೆ ಸುಖವಾಗಿ ಸಂತೋಷವಾಗಿ ಬಾಳಮ್ಮ ಅಂತ ಆಶೀರ್ವಾದ ಮಾಡ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಧನ್ಯವಾದಗಳು.